ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಭಕ್ತರೇ, ಅನುದಿನವೂ ದೇವರ ಕೃಪಾ ವಾರ್ತೆಯನ್ನು ನೆನಪಿಗೆ ತಂದುಕೊಂಡು ದೇವರ ಪಾದ ಸನ್ನದಿಯಲ್ಲಿ ಕುಳಿತುಕೊಂಡು ಎಲ್ಲ ಕಳವಳಗಳನ್ನು ದೂರವಿಟ್ಟು, ಅಪನಂಬಿಕೆಗಳನ್ನು ಚಿಂತೆಗಳನ್ನು ದೂರ ಇಟ್ಟು ದೇವರ ಸ್ವರವನ್ನು ಕೇಳಿಸಿಕೊಳ್ಳಲಿಕ್ಕೆ ಬಂದಿರುವಂಥ ನಿಮ್ಮೆಲ್ಲರಿಗೂ ನನ್ನ ಶುಭ ವಂದನೆಗಳು. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ಪ್ರಾರ್ಥಿಸ್ತೇನೆ, ನಂಬುತ್ತೇನೆ. ದೇವರು ನಿಮ್ಮನ್ನು ಅನುಗ್ರಹಿಸಲಿ. ದೇವಜನರೇ, ನಮಗೆ ದೇವರ ವಾಕ್ಯವು ಹೇಳುತ್ತದೆ, ನಾವು ತಪ್ಪಾದ ತೀರ್ಮಾನಗಳನ್ನು ತೆಗೆದುಕೊಳ್ಳಬಾರದು ಎಂಬುದಾಗಿ. ದೇವರು ಬೇಡ ಅಂದಿದ್ದನ್ನು ಬೇಡ, ಮಾಡು ಅಂದಿದ್ದನ್ನು ಮಾಡಬೇಕು. ಅದಿಲ್ಲದೆ ದೇವರ ವಾಕ್ಯಕ್ಕೆ ವಿರುದ್ಧವಾಗಿಯೂ ನಮ್ಮ ಆಸೆಗೆ, ನಮ್ಮ ಇಷ್ಟಕ್ಕೆ, ನಮ್ಮ ನೋಟಕ್ಕೆ ರಮ್ಯವಾಗಿರುವುದನ್ನು ನಾವು ಮಾಡಬಾರದು, ಅದು ತಪ್ಪಾಗುತ್ತದೆ. ದೇವರ ವಾಕ್ಯದಲ್ಲಿ ಈ ದಿನ ನಿಮಗೂ ನನಗೂ ಖಂಡಿತ ಅರ್ಥವಾಗುತ್ತದೆ, ನಾವು ತಪ್ಪಾದ ಕಾರ್ಯಗಳನ್ನು ತೀರ್ಮಾನ ಮಾಡಬಾರದು ಎಂಬುದಾಗಿ. ಮಾಡಿದರೆ ಅದರ ಪ್ರತಿಫಲವನ್ನು ನಾವೇ ಅನುಭವಿಸುತ್ತೇವೆ. ದೇವರ ವಾಕ್ಯವು ನಮ್ಮನ್ನು ಎಚ್ಚರಿಸುತ್ತದೆ, ಧೈರ್ಯಪಡಿಸುತ್ತದೆ, ಬಲಪಡಿಸುತ್ತದೆ. ಹಾಗಾದರೆ ಬನ್ನಿ, ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೋಹಾನನ ಬರೆದ ಸುವಾರ್ತೆ 13ನೇ ಅಧ್ಯಾಯ 37ನೇ ವಚನದಲ್ಲಿ, ಪೇತ್ರನು ಆತನಿಗೆ, ಸ್ವಾಮಿ, ನಾನು ಯಾಕೆ ಈಗ ನಿನ್ನ ಹಿಂದೆ ಬರಲಾರೆನು? ನಿನಗಾಗಿ ನನ್ನ ಪ್ರಾಣವನ್ನಾದರೂ ಕೊಟ್ಟೇನು ಎಂದು ಹೇಳಲು ಎಂದು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ಪೇತ್ರನ ಮಾತನ್ನು ಕೇಳಿದ ತಕ್ಷಣ ನಮಗನಿಸಬಹುದು, ಓ, ಎಂಥ ದೊಡ್ಡ ದೈವಭಕ್ತಿ, ಎಂಥ ಒಳ್ಳೆಯ ಯೇಸುವಿನ ಮೇಲಿನ ಪ್ರೀತಿ, ಯೇಸುವಿಗಾಗಿ ಏನಾದರೂ ಮಾಡುತ್ತೇನೆಂದು ಅನ್ನುತ್ತಿರುವ ಆತನ ಭಕ್ತಿ ಶ್ರೇಷ್ಠವಾಗಿರುವುದು ಅಂತ ನೀವು ನಾನು ತಿಳಿಯಬಹುದು. ಅದು ಒಳ್ಳೆಯದೇ. ದೇವರೇ, ನಿನ್ನೊಟ್ಟಿಗೆ ನಾನು ಬರುತ್ತೇನೆ, ನಿನಗಾಗಿ ನನ್ನ ಜೀವವನ್ನು ಕೊಡುತ್ತೇನೆ, ನಿನ್ನ ಮಗನಾಗಿ ಮಗಳಾಗಿ ಜೀವಿಸುತ್ತೇನೆ ಎಂದು ತೀರ್ಮಾನ ಮಾಡುವುದು ತುಂಬ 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 ಒಳ್ಳೆಯ ವಿಚಾರ. ಆದರೆ ಇಲ್ಲಿನ ಘಟನೆಯನ್ನು ನಾವು ಗಮನಿಸುವಾಗ ಯೇಸು ಕ್ರಿಸ್ತರು ಪೇತ್ರನೊಟ್ಟಿಗೆ ಮಾತನಾಡುವಂಥ ವಿಚಾರಗಳನ್ನು ನಾವು ಗಮನಿಸುತ್ತಾ ಇದ್ದೇವೆ.
ದೇವರು ನಮಗೆ ಬೇಡ ಎಂದು ಹೇಳಿದಾಗ ನಾವು ಅಂಗೀಕರಿಸಿಕೊಳ್ಳಬೇಕು. ಇಲ್ಲ, ಸಮಯ ಮೀರಿ ಹೋಗುತ್ತಾ ಇದೆ, ಎಲ್ಲರೂ ತೆಗೆದುಕೊಳ್ಳುತ್ತಾ ಇದ್ದಾರೆ, ಎಲ್ಲರೂ ಹೋಗುತ್ತಿದ್ದಾರೆ, ನಾನು ಮಾತ್ರ ಹಿಂದೆ ಬಿದ್ದಿದ್ದೇನೆ, ನನಗೇನು ಸಿಗುತ್ತಿಲ್ಲ, ನನಗೇನು ಆಗುತ್ತಿಲ್ಲ, ನಾನು ಗುಂಪಿನಲ್ಲಿ ಹೋಗಿಬಿಡುತ್ತೇನೆ ಎಂದು ನೀವು ಅಂದುಕೊಂಡರೆ ದೈವಾನುಗ್ರಹವು ದೈವಾಶೀರ್ವಾದವು ನಮ್ಮ ಮೇಲೆ ಇರುವುದಿಲ್ಲ. ದೇವರ ಮಾತಿಗೆ ವಿಧೇಯತೆಯನ್ನು ಸೂಚಿಸುವುದು ಬಹಳ ಅವಶ್ಯವಾದದ್ದು. ದೇವರಿಗಾಗಿ ಜೀವಿಸುವುದು ಒಳ್ಳೆಯ ಕಾರ್ಯನೇ, ಇಲ್ಲ ಅಂತ ದೇವರ ವಾಕ್ಯ ಹೇಳುತ್ತಿಲ್ಲ. ಇದನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಅದರ ಹಿಂದಿನ ವಾಕ್ಯವನ್ನು ನೀವು ನಾನು ಗಮನಿಸಬೇಕು. ಯೋಹಾನನ ಸುವಾರ್ತೆ ಅದರ 13ನೇ ಅಧ್ಯಾಯ 36ನೇ ವಚನದಲ್ಲಿ ಸೀಮೋನ ಪೇತ್ರನು ಆತನನ್ನ, ಸ್ವಾಮಿ, ಎಲ್ಲಿಗೆ ಹೋಗುತ್ತೀ ಎಂದು ಕೇಳಿದ್ದಕ್ಕೆ ಯೇಸುವು, ನಾನು ಹೋಗುವಲ್ಲಿಗೆ ನೀನು ಈಗ ನನ್ನ ಹಿಂದೆ ಬರಲಾರಿ, ತರುವಾಯ ನನ್ನ ಹಿಂದೆ ಬರುವಿ ಅಂದನು. ಯೇಸು ಸ್ವಾಮಿ, ಈಗ ನೀನು ಬರ್ಲಿಕ್ಕಾಗಲ್ಲಪ್ಪ, ಈಗ ಬೇಡ, ನೀನು ತರುವಾಯ ಬಾ, ನೀನು ಬರ್ತೀಯ ಅಂತ ಯೇಸು ಸ್ವಾಮಿ ಹೇಳ್ತಾರೆ. ನೋಡಿದ್ರೆ ದೇವರದು ಒಂದು ಸಮಯ ಇರುತ್ತೆ ದೇವಜನವೇ. ಈಗ ನಡೆಯಲ್ಲ, ಈಗ ಸಿಗಲ್ಲ, ಈಗ ಬೇಡ ಎಂದು ಹೇಳಿದಾಗ ನಾವು ಆತನ ಮಾತಿಗೆ ವಿಧೇಯರಾಗಿ, ಹೌದಾ ದೇವರೇ, ಆಯಿತು ಕರ್ತನೆ, ನಿನ್ನ ಮಾತಿನಂತೆ ಆಗಲಿ, ನಿನ್ನ ಉದ್ದೇಶ ಏನಿದೆಯೋ ಅದೇ ನೆರವೇರಲಿ, ನಿನಗಿಷ್ಟವಿಲ್ಲದ್ದು ನನ್ನ ಜೀವಿತದಲ್ಲಿ ಬೇಡಪ್ಪ, ನಿನ್ನ ಚಿತ್ತವಲ್ಲದ್ದು ನನ್ನ ಜೀವಿತದಲ್ಲಿ ನಡೆಯುವುದು ಬೇಡ, ನಾನು ಅದಕ್ಕೆ ಆಸೆ ಪಡುವುದಿಲ್ಲ ಎಂದು ತೀರ್ಮಾನ ಮಾಡಬೇಕಾಗಿತ್ತು. ಮೊದಲ ಪ್ರಶ್ನೆ ಪೇತ್ರನು ಸ್ವಾಮಿಯನ್ನ ಕೇಳುತ್ತಾ ಇದ್ದಾರೆ, ಸ್ವಾಮಿ ಎಲ್ಲಿಗೆ ಹೋಗುತ್ತಾ ಇದ್ದಿ? ಈ ಕೆಲವು ಅನ್ಯ ಸಂಪ್ರದಾಯದಲ್ಲಿರುವಂಥವರು ಹೇಳುತ್ತಾರೆ, ಎಲ್ಲಾದರೂ ಸಿದ್ಧ ಆಗಿ ಹೋಗುವಾಗ ಎಲ್ಲಿಗೆ ಹೋಗ್ತಾ ಇದೀಯ ಅಂತ ಕೇಳಬಾರ್ದಂತೆ. ನಿಮಗೂ ಆ ರೀತಿಯಾಗಿ ಅನಿಸಿದೆಯಾ? ಯಾರಾದರೂ ಹೇಳಿದ್ದಾರಾ? ನೀವು ಸಿದ್ಧ ಆಗಿ ಹೋಗುವಾಗ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳಿದ್ರೆ ಆ ಹೊತ್ತಿನ ಕೆಲಸ ಆಗೋದಿಲ್ಲ. ಆ ರೀತಿಯಾಗಿ ಭಾವಿಸಬೇಡಿರಿ ಇದನ್ನು. ಆದರೆ ಯೇಸು ಕ್ರಿಸ್ತರು ನಾವು ಮೂಢನಂಬಿಕೆಗಳನ್ನು ನಂಬುವವರಲ್ಲ, ಆ ರೀತಿಯಾಗೆಲ್ಲ ದೇವರ ಮೇಲೆ ಭರವಸೆ ಇಟ್ಟಿರುವವರು ನಾವು. ಯೇಸು ಸ್ವಾಮಿಯನ್ನು ವಿಚಾರಿಸುತ್ತಿದ್ದಾನೆ. ಯಾಕೆಂದರೆ ಯೇಸುವಿನ ಮೇಲೆ ಅಕ್ಕರೆ ಜಾಸ್ತಿ. ನಾನೂ ಬರ್ತೀನಿ ಸ್ವಾಮಿ, ನೀವೆಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಅಕ್ಕರೆಯಿಂದ ಕೇಳುತ್ತಾ ಇದ್ದಾನೆ. ಆಗ ಯೇಸು ಸ್ವಾಮಿ ಕೂಡ, ನಾನು ಹೋಗುವಲ್ಲಿಗೆ ನೀನು ಈಗ ನನ್ನ ಹಿಂದೆ ಬರಲಾರಿ, ಈಗ ಬರಕ್ಕಾಗಲ್ಲ, ಬೇಡ ಅಂತ ಹೇಳ. ಆದರೆ ಈ ಪೇತ್ರನು ಸುಮ್ಮನೆ ಇರಲಿಕ್ಕೆ ಹೋಗದೆ, ಸ್ವಾಮಿ, ನಾನು ಓದಿದ ಮೊದಲ ವಾಕ್ಯದಲ್ಲಿ, ಸ್ವಾಮಿ ನಾನು ಯಾಕೆ ಈಗ ನಿನ್ನ ಹಿಂದೆ ಬರಲಾರನು, ವೈ, ಯಾಕೆ ಬರೋಕ್ಕಾಗಲ್ಲ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೋಡಿ, ಒಂದು ವೇಳೆ ಈ ರೀತಿಯಾಗಿ ಪೇತ್ರನು ಪ್ರಶ್ನೆ ಮಾಡಿದ್ದೆ ಕೊನೆಗೆ ಅವನಿಗೆ ಮುಳುವಾಯಿತೇನೋ, ಅವನಿಗೆ ಅದು ತೊಂದರೆ ಆಯಿತೇನೋ ಅಂತ ಅನಿಸುತ್ತದೆ.
ದೇವರು ನಮಗಿಂತ ಎಷ್ಟೋ ಮಹಾಜ್ಞಾನಿ, ನಮಗಿಂತ ಎಷ್ಟೋ ಆತನು ಸರ್ವಶಕ್ತನು, ಸರ್ವೋನ್ನತನು. ದೇವರು ತನ್ನ ವಾಕ್ಯದ ಮೂಲಕವಾಗಿ ಈ ದಿನಗಳಲ್ಲಿ ದೈವ ಪ್ರೇರಿತವಾದ ಸೇವಕರುಗಳ ಮೂಲಕವಾಗಿ ನಿಮಗೆ ಇದನ್ನು ಮಾಡಿರಿ, ಇದನ್ನು ಮಾಡಬೇಡಿರಿ ಎಂದು ಎಚ್ಚರಿಸುವಾಗ ಅದನ್ನು ನಾವು ಕೇಳಬೇಕು. ಕೆಲವು ಸಂದರ್ಭಗಳಲ್ಲಿ ಏನಾಗ್ಬಿಡುತ್ತೆ, ನಾವೊಂದು ಬೇರೆ ಇದನ್ನು ಮಾಡಿದ್ರೆ ಏನಾಗುತ್ತೆ, ಹೀಗಿದ್ದರೆ ಏನಾಗುತ್ತೆ, ಬೈಬಲಲ್ಲಿ ಆ ಥರ ಇದೆಯಾ, ಈ ಥರ ಇವ್ರು ಯಾಕೆ ಹೇಳಬೇಕು ಅಂತ ನಾವು ಕೆಲವು ಸಾರಿ ತಂದೆ ತಾಯಿಗಳ, ಹಿರಿಯರ, ಸೇವಕರುಗಳ ಮಾತನ್ನು ಕೂಡ ಅಲ್ಲಗಳೆಯುವುದನ್ನು ನಾವು ನೋಡುತ್ತಾ ಇರುತ್ತೇವೆ. ದೇವರಾತ್ಮನು ಇಲ್ಲವೇ ದೊಡ್ಡವರು ಒಂದು ಮಾತನ್ನು ಹೇಳುವಾಗ ಅದಕ್ಕೆ ವಿಧೇಯತೆಯನ್ನು ಸೂಚಿಸಿ ಸರಿ ಹಿರಿಯರೇ, ಸರಿಯಪ್ಪ, ಸರಿಯಮ್ಮ ಎಂದು ಹೇಳುವುದು ಬಹಳ ಮುಖ್ಯ. ಕೆಲವು ಸಂದರ್ಭಗಳಲ್ಲಿ ಮಕ್ಕಳು ದೊಡ್ಡವರ ಮಾತಿಗೆ ವಿಧೇಯರಾಗುವುದಿಲ್ಲ. ನಾವು ಹೇಳಿದ ಪ್ರತಿ ಮಾತಿಗೂ ಅವರು ಮರುಪ್ರಶ್ನೆ ಹಾಕುತ್ತಿರುತ್ತಾರೆ. ನಾನು ನೋಡ್ತೀನಿ, ನಾನು ಮಾಡ್ತೀನಿ, ನಾನು ಹೋಗ್ತೀನಿ, ಅದೇನಾಗುತ್ತೆ ನೋಡೋಣ, ಅದೇನಾಗುತ್ತೆ ನೋಡೋಣ ಅಂತ ತುಂಬ ಧೈರ್ಯದ ಮಾತುಗಳನ್ನು ಆಡುತ್ತಾರೆ. ಹಿರಿಯರು ಯಾಕೆ ಆಗಲೇ ಹೋಗಬೇಡಿ, ಇಲ್ಲಿ ಎಚ್ಚರವಾಗಿರಿ ಎಂದು ಹೇಳುತ್ತಾರೆ ಹೇಳಿ? ಯಾಕೆಂದರೆ ಅವರಿಗೆ ಗೊತ್ತು ಅದರಿಂದ ಆಗುವ ಕೇಡು. ಕೆಲವು ಸಂದರ್ಭಗಳಲ್ಲಿ ಯೌವನಸ್ಥರು, ಮಕ್ಕಳು ಕೇಳುವುದಿಲ್ಲ. ಯೇಸು ಕ್ರಿಸ್ತನು ಕೂಡ ಪೇತ್ರನಿಗೆ ಹೇಳ್ತಾನೆ, ಪೇತ್ರ ಈಗ ಬರೋದು ಬೇಡ, ಈಗ ನಾನು ಹೋಗೋ ಜಾಗಕ್ಕೆ ನೀನು ಬರಲಾರಿ ಅಂತ ಹೇಳಿದರೆ, ಯಾಕೆ, ಏನಾಗುತ್ತೆ ಸ್ವಾಮಿ, ಯಾಕೆ ನಿನ್ನ ಹಿಂದೆ ಬರಲಾರನು, ನಿನಗೋಸ್ಕರ ನಾನು ಪ್ರಾಣ ಬೇಕಾದರೂ ಕೊಡ್ತೀನಿ ಸ್ವಾಮಿ ಅಂತ ಹೇಳಿದ. ಇದಕ್ಕೆ ಯೇಸು ಸ್ವಾಮಿ ಅದರ ನಂತರದ ವಾಕ್ಯ 38ನೇ ವಾಕ್ಯದಲ್ಲಿ ಹೇಳುತ್ತಾ ಇದ್ದಾರೆ, ಯೇಸು ನನಗಾಗಿ ಪ್ರಾಣ ಕೊಟ್ಟೀಯ, ನಿನಗೆ ನಿಜ ನಿಜವಾಗಿ ಹೇಳುತ್ತೇನೆ, ನೀನು ನನ್ನ ವಿಷಯದಲ್ಲಿ ಅವನನ್ನು ಅರಿಯನೆಂದು 3 ಸಾರಿ ಹೇಳುವ ತನಕ ಕೋಳಿ ಕೂಗುವುದೇ ಇಲ್ಲ ಅಂದನು. ಯೇಸು ಸ್ವಾಮಿ ಸರಿಯಾಗಿ ಹೇಳಿದರು. ಏನು, ನೀನು ನನಗೋಸ್ಕರ ಪ್ರಾಣ ಕೊಡ್ತೀಯ, ಎಂಥ ಮಹಾ ಇದು, ಅಬ್ಬಾಬಾ. ಕೆಲವು ಸಾರಿ ಅಂದ್ಕೊಳ್ಬೋದು, ನಾನು ಯೇಸುವಿಗಾಗಿ ಪ್ರಾಣ ಕೊಡ್ತೀನಿ, ಯೇಸುವಿಗಾಗಿ ನಾನು ಜೀವಿಸ್ತೀನಿ, ನಾನು ದೇವರ ರಾಜ್ಯ ಕಟ್ಟುತ್ತೀನಿ, ದೇವರ ನಾಮ ಮಹಿಮೆ ಪಡಿಸುತ್ತೀನಿ, ಈ ಥರದ ಮಾತುಗಳನ್ನೆಲ್ಲ ವಿಶ್ವಾಸಿಗಳು ಹೇಳುತ್ತಾ ಇರಬಹುದು. ಆದರೆ ಅನೇಕ ಸಂದರ್ಭಗಳಲ್ಲಿ ಅನ್ಯ ವಿಶ್ವಾಸಿಗಳ ಬಳಿಯಲ್ಲಿ, ಸಂಬಂಧಿಕರ ಬಳಿಯಲ್ಲಿ, ಬಿಸ್ನೆಸ್ನ ಜಾಗದಲ್ಲಿ ನಾನು ಕ್ರಿಶ್ಚಿಯನ್, ನಾನು ಚರ್ಚ್ಗೆ ಹೋಗ್ತೇನೆ, ನಾನು ಯೇಸುವನ್ನು ನಂಬಿದ್ದೀನಿ ಅಂತ ಹೇಳಕ್ಕೂ ಕೂಡ ನಾಚಿಕೆ ಪಡುವಂತಹ ಸಂದರ್ಭಗಳು ಅನೇಕ ಸಂದರ್ಭಗಳಲ್ಲಿ ಇರುತ್ತವೆ. ಹೇಳ್ಕೊಳ್ಳೋಕ್ಕೆ ಹೋಗಲ್ಲ, ಅಯ್ಯೋ ನಾನಿಲ್ಲಿ ಕ್ರಿಶ್ಚಿಯನ್ ಅಂತ ಹೇಳಿದರೆ ನನ್ನನ್ನು ಹೀಯಾಳಿಸ್ತಾರೆ, ನನ್ನನ್ನು ಕುಲ ಕಡಿಮೆ ಮಾಡುತ್ತಾರೆ, ನನಗೆ ಮೇಲೆ ಒತ್ತಡ ಹಾಕುತ್ತಾರೆ, ತೊಂದರೆ ಮಾಡುತ್ತಾರೆ, ನಾನ್ಯಾಕೆ ಈ ವಿಷಯವನ್ನು ಅವರಿಗೆ ಹೇಳಬೇಕು ಅಂತ ಎಷ್ಟೋ ಜನ ತಾವು ಯೇಸುವನ್ನು ನಂಬಿರುವ ಮಕ್ಕಳು ಎಂದು ಬಚ್ಚಿಡುತ್ತಾರೆ. ಇರಲಿ, ಒಂದು ವೇಳೆ ಅದು ಬಚ್ಚಿಡುವುದು ಅಂದರೆ ಕೆಲವರು ಸಭೆಯಲ್ಲಿ ಸಾಕ್ಷಿ ಹೇಳುವುದು ದೊಡ್ಡ ದೊಡ್ಡ ಉದ್ದ ಉದ್ದವಾದ ಸಾಕ್ಷಿಗಳು, ದೊಡ್ಡ ದೊಡ್ಡ ಮಹತ್ಕಾರ್ಯಗಳು. ಆದರೆ ನಿಜವಾಗಿ ಹೋದರೆ ಅವರಿರುವ ಜಾಗದಲ್ಲಿ ಸಾಕ್ಷಿಯಾಗಿ ಜೀವಿಸುವುದೇ ಇಲ್ಲವಾದರೆ ದೇವರಿಗೆ ಅದರಿಂದ ಮಹಿಮೆ ಆಗುತ್ತದಾ? ಎಷ್ಟೋ ಸಾರಿ ನಾವು ಈ ರೀತಿಯಾಗಿ ತಪ್ಪಾದ ತೀರ್ಮಾನಗಳನ್ನು ತೆಗೆದುಕೊಳ್ಳುತ್ತಾ ಇರ್ತೇವೆ. ದೇವರು ಬೇಡ ಮಗಳೇ, ಬೇಡ ಮಗನೇ ಎಂದು ಹೇಳಿದರೂ ಕೂಡ ನಾವು ಇಲ್ಲ ಸ್ವಾಮಿ, ನಾನು ಮ್ಯಾನೇಜ್ ಮಾಡ್ತೀನಿ, ನನಗೆ ಓದಿದ್ದೀನಿ, ನನಗೆ ಎಲ್ಲ ಕಾನ್ಫಿಡೆನ್ಸ್ ಇದೆ, ನಾನು ಬೇಕಾದದ್ದೆಲ್ಲ ಮಾಡ್ತೀನಿ ಅಂತ ಧೈರ್ಯದಿಂದ ಮುಂದಕ್ಕೆ ಸಾಗಿ ಹೋಗ್ತಾರೆ. ಆದರೆ ಏನಾಗುತ್ತೆ ಗೊತ್ತಾ? ದೇವರು ಬೇಡ ಅಂದಿದ್ದನ್ನು ನಾವು ಸಾಧಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪೇತ್ರನ ವಿಷಯದಲ್ಲಿಯೂ ಅದೇ ಆಗಿದ್ದು. ಯೇಸುಸ್ವಾಮಿ ಕ್ಲಿಯರಾಗಿ ಹೇಳ್ತಾ ಇದ್ದಾನೆ, ಬೇಡ ಪೇತ್ರ, ಈಗ ನೀನು ಬರಲಾರಿ ಅಂದಾಗ, ಇಲ್ಲ ಸ್ವಾಮಿ, ಪ್ರಾಣ ಬೇಕಾದರೆ ಕೊಟ್ಬಿಡ್ತೀನಿ ಅಂತ ಹೇಳಿದ ಆ ಪೇತ್ರನಿಗೆ ಯೇಸುಸ್ವಾಮಿ ಹೇಳ್ತಾರೆ, ಪೇತ್ರ, ನೀನು ಪ್ರಾಣ ಕೊಡ್ತೀನಿ ಅಂತೀಯಲ್ಲ, ಆದರೆ ಬಹಳ ಈಸಿಯಾಗಿ ನನ್ನನ್ನು ನೀನು 3 ಸಾರಿ, ಒಂದಲ್ಲ ಎರಡಲ್ಲ 3 ಸಾರಿ ನನ್ನನ್ನು ತಿರಸ್ಕಾರ ಮಾಡ್ತೀಯ ಅಂತ ಯೇಸುಸ್ವಾಮಿ ಹೇಳ್ತಾರೆ. ಒಂದು ವೇಳೆ ಪೇತ್ರನು ಮಾಡಿದ ಈ ಓವರ್ ಆಕ್ಷನ್ನಿಂದ ಪೇತ್ರನಿಗೆ ಈ ರೀತಿಯಾದಂಥ ಒಂದು ಪರಿಸ್ಥಿತಿ ಬಂತೋ ಏನೋ ನಮಗೆ ಗೊತ್ತಿಲ್ಲ. ಅದು ವಾಕ್ಯಾನುಸಾರವಾಗಿ ನಾವು ಹೇಳಲಿಕ್ಕೆ ಆಗೋದಿಲ್ಲ. ದೈವ ಪ್ರೇರಿತವಾಗಿ ಹೇಳಿದರೆ ಒಂದು ವೇಳೆ ಪೇತ್ರನು ಅಂಥ ಸಂದಿಗ್ಧ ಪರಿಸ್ಥಿತಿಯನ್ನು ಎದುರಿಸಿದ್ದು, ಒಂದು ವೇಳೆ ದೇವರು ಬೇಡ ಅಂದಿದ್ದನ್ನು ಬೇಕು ಅಂತ ಮಾಡಲಿಕ್ಕೆ ಪ್ರಯತ್ನಿಸಿದಾಗಲೇ ಆ ರೀತಿ ಆಗಿರಬಹುದು. ನನ್ನ ಪ್ರೀತಿಯ ದೇವಜನವೇ, ನಮ್ಮ ಜೀವಿತಗಳಲ್ಲಿ ಕೂಡ ಇದೇ ರೀತಿಯಾಗಿ ದೂರದ ಬೆಟ್ಟ ನುಣ್ಣಗೆ ಅಂತ ಹೇಳಿ ನೋಡ್ತೇವೆ. ದೂರದ ದೇಶ, ದೂರದ ಜನ, ಮುಖ ನೋಡಿ ಮದುವೆ ಆಗುವುದು, ಪ್ರೀತಿ ಮಾಡೋದು, ಬಿಸ್ನೆಸ್ಗಳ ಬಗ್ಗೆ ಆಲೋಚನೆ ಮಾಡಿಕೊಂಡು ಇದನ್ನು ಮಾಡಿದರೆ ನಡೆಯುತ್ತೆ, ಅದನ್ನು ಮಾಡಿದರೆ ನಡೆಯುತ್ತೆ ಎಂದು ಹೇಳಿ ಬೇರೆ ಯಾರೋ ಮಾಡ್ತಾ ಇದ್ದಾರೆ, ಬೇರೆ ಏನೋ ಸ್ಕೋಪ್ ಇದೆ ಅಂತ ದೇವರ ಚಿತ್ತವನ್ನು ಅರಿಯದೆ ನಾವು ತಪ್ಪಾದ ತೀರ್ಮಾನಗಳನ್ನು ತೆಗೆದುಕೊಳ್ಳುತ್ತಾ ಇರುತ್ತೇವೆ. ಈ ದಿನ ನೀವು ತೆಗೆದುಕೊಂಡ ತೀರ್ಮಾನ ದೇವರ ಚಿತ್ತಾನುಸಾರವಾಗಿದ್ದರೆ ಸ್ವಲ್ಪ ಅಡಚಣೆ ಆಗಿರ್ಬೋದು, ಏನೋ ಎಲ್ಲರೂ ಹೀಯಾಳಿಸ್ಬೋದು, ನೋಡಪ್ಪ ಇಂಥ ತೀರ್ಮಾನ ತಗೊಂಡಿದ್ದಾರೆ, ಏನು ಬುದ್ಧಿವಂತ ಅಂದ್ಕೊಂಡಿದ್ದೆ, ಇಂಥ ಕೆಲಸ ಮಾಡ್ತಾ ಇದ್ದಾರೆ ಎಂದು ನಿಮ್ಮನ್ನು ಸ್ವಲ್ಪ ಕೀಳು ಮಟ್ಟದಲ್ಲಿ ನೋಡಬಹುದು. ನನ್ನ ಪ್ರಿಯ ದೇವಜನವೇ, ಆದರೆ ಮುಂದಿನ ದಿನಗಳಲ್ಲಿ ಅದು ದೊಡ್ಡ ಪ್ರತಿಫಲವನ್ನು ಕೊಡುತ್ತದೆ ಎಂಬುದನ್ನು ನೀವು ನಾನು ಮರೆಯಬಾರದು ಎಂಬುದನ್ನು ನಾನು ನಿಮಗೆ ತಿಳಿಯಪಡಿಸ್ತಾ ಇದ್ದೇನೆ. ನಿಮಗೆಲ್ಲರೂ ಬೈಬಲಲ್ಲಿ ರೂತಳ ಗ್ರಂಥದಲ್ಲಿರುವಂಥ ರೂತಳ ಅತ್ತೆಯಾದಂಥ ನಹೋಮಿಯ ಕುರಿತು ನಿಮಗೆ ಗೊತ್ತೇ ಇದೆ. ಆ ನಹೋಮಿಯು ತನ್ನ ಜೀವಿತದಲ್ಲಿ ತಪ್ಪಾದ ತೀರ್ಮಾನವನ್ನು ತೆಗೆದುಕೊಂಡಳು. ಏನಂತೆ? ಈ ದೇಶದಲ್ಲಿ ಬರಗಾಲ ಬಂದಿದೆ, ಈ ದೇಶದಲ್ಲಿ ಏನೂ ಪ್ರಯೋಜನ ಇಲ್ಲ, ನಾನು ವಿದೇಶಕ್ಕೆ ಹೋಗುತ್ತೇನೆ, ಆ ವಿದೇಶದಲ್ಲಿ ಚೆನ್ನಾಗಿ ನಾನು ದುಡಿದು ಬಂದು ಇಲ್ಲಿ ಮನೆ ಕಟ್ಟಿ ಎಲ್ಲರಿಗೂ ತೋರಿಸ್ತೇನೆ ಅಂತ ಕೆಲವು ಸಂದರ್ಭಗಳಲ್ಲಿ ನಹೋಮಿ ಆಲೋಚಿಸಿರಬಹುದು. ಎಷ್ಟೋ ಜನ ವಿದ್ಯಾವಂತರು, ಯೌವನಸ್ಥರು ರಾಜ್ಯ ಬಿಟ್ಟು ಹೋಗಿ, ದೇಶ ಬಿಟ್ಟು ಹೋಗಿ ದುಡಿಯಬೇಕು ಎಂಬ ಹಂಬಲ, ಸಂಬಳಗಳು ದೊಡ್ಡದಾಗಿ ತೋರಿಸ್ತಾರೆ. ಅಲ್ಲಿನ ಫೋಟೋಗಳು, ವಿಡಿಯೋಗಳನ್ನು ನೋಡುವಾಗ ನಮ್ಮ ಇಂಡಿಯಾದಲ್ಲಿ ಏನಿದೆಯಪ್ಪ, ನಾವು ಕೂಡ ಅಲ್ಲಿ ಹೋಗ್ಬಿಡೋಣ ಅಲ್ವಾ, ನಮಗೆ ಅಲ್ಲಿ ಹೋದರೆ ಒಂದು ಉನ್ನತವಾದಂಥ ಜೀವಿತ, ಚೆನ್ನಾಗಿರುವಂಥ ಲೈಫ್ ಸಿಗುತ್ತೆ ಅಂತ ದೂರಗಿರುವಂಥ ವಿಷಯಗಳನ್ನು ನೋಡಿ. ವಿದೇಶಕ್ಕೆ ಹೋಗಬಾರ್ದು ಅನ್ನೋದು ನನ್ನ ಉದ್ದೇಶ ಅಲ್ಲ, ಆದರೆ ದೇವರ ಚಿತ್ತ ಇದ್ದರೆ ಮಾತ್ರ ಹೋಗಬೇಕು. ಎಷ್ಟೋ ಜನರು ಅಲ್ಲಿ ಹೋದ ಮೇಲೆ ಕೆಲಸ ಸೆಟ್ ಆಗದೆ, ಊಟ ಸೆಟ್ ಆಗದೆ, ಸಂಬಳಗಳು ಟೈಮ್ಗೆ ಕೊಡದೆ, ಹಿಂತಿರುಗಿ ಬರಲಿಕ್ಕಾಗದೆ ಭಯಂಕರವಾದ ಕೆಲಸಗಳನ್ನು ಮಾಡಿಸುತ್ತಾ, ನೀವೇನು ಮಾಡ್ತೀರೋ ಮಾಡ್ರಿ, ಹೆಂಗೆ ಊರಿಗೆ ಹೋಗ್ತೀರೋ ಹೋಗ್ರಿ, ಇಂಡಿಯಾದಲ್ಲಿ ನೀವೆಲ್ಲಾದರೂ ಇದ್ರಿ ಅಂತ ತಿಳ್ಕೊಳ್ಳಿ. ಡೆಲ್ಲಿ, ಮುಂಬೈ, ಬೆಂಗಳೂರು, ಕನ್ಯಾಕುಮಾರಿ ಬಸ್ ಹತ್ತಿ ನಾನು ಹೋಗ್ತೀನಿ ನಮ್ಮೂರಿಗೆ ಅಂತ ಹೊರಟು ಬಿಡ್ತೀರಾ ಅಲ್ವಾ? ಯಾಕೆಂದರೆ ನಾನು ಇರಲ್ಲ, ನನಗೆ ಗೊತ್ತು ನಮ್ಮೂರಿಗೆ ಹೋಗೋಕ್ಕೆ, ಕರ್ನಾಟಕ ಹೋಗೋಕೆ ನನಗೆ ಗೊತ್ತು, ಯಾವ ಟ್ರೈನ್ ಹತ್ತಿದ್ರೂ ಹೋಗ್ತೀನಿ ಅಂತ ನೀವು ಬಂದ್ಬಿಡ್ಬೋದು. ಆದರೆ ವಿದೇಶಗಳಿಗೆ ಹೋದಾಗ ಬರೋಕ್ಕಾಗಲ್ಲ. ಕೆಲವು ಪರಿಸ್ಥಿತಿಗಳು, ಕೆಲವರು ಸರ್ಟಿಫಿಕೇಟ್ಗಳನ್ನು ತೆಗೆದುಕೊಂಡು ಇಟ್ಕೊಂಡ್ಬಿಡ್ತಾರೆ. ನಾವು ಆಗ ಬಿಟ್ಟು ಬರೋಕ್ಕೂ ಆಗಲ್ಲ ಇಲ್ಲಿ ಕೂಡ, ಇಂಡಿಯಾದಲ್ಲಿ ಕೂಡ. ಯಾಕೆಂದರೆ ಸರ್ಟಿಫಿಕೇಟ್ ಕೊಡಲ್ಲ, ಏನಾದರೂ ಕೇಸ್ ಹಾಕ್ತಾರೆ, ಏನಾದರೂ ತೊಂದರೆ ಮಾಡ್ತಾರೆ. ಅಂದರೆ ನಾನು ಹೇಳುವುದೇನೆಂದರೆ, ದೇವರ ಚಿತ್ತವಿಲ್ಲದೆ ನಮ್ಮ ತೀರ್ಮಾನ ನಾವು ತೆಗೆದುಕೊಂಡು, ಅದಕ್ಕೆ ಜ್ಞಾನಿಯಾದ ಸೊಲೊಮೋನ್ ಹೇಳ್ತಾನೆ ಜ್ಞಾನೋಕ್ತಿ 3:5 ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನ ಮೇಲೆ ಆಧಾರನಾಗು. ಹೌದು, ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳುವಂಥ, ತಪ್ಪಾದ ತೀರ್ಮಾನಗಳನ್ನು ತೆಗೆದುಕೊಳ್ಳುವಂಥ ಬುದ್ಧಿ ಮನುಷ್ಯನ ಬುದ್ಧಿ. ಒಂದು ನಮ್ಮ ಮನೆಯಲ್ಲಿ ಮಗಳಿದ್ದಾಳೆ, ಮಗಳಿಗೆ ಎಂಥ ಹುಡುಗನನ್ನು ನೋಡಬೇಕು? ನೋಡಲಿಕ್ಕೆ ಹ್ಯಾಂಡ್ಸಮ್, ಬ್ಯಾಕ್ಗ್ರೌಂಡ್, ದುಡ್ಡು, ಕೆಲಸ ಒಳ್ಳೆಯದು, ಸಂತೋಷ. ಸ್ವಲ್ಪ ಆತ್ಮೀಕತೆಯನ್ನು ಯೋಚನೆ ಮಾಡಿದ್ರ ಸ್ವಲ್ಪ ಆದರೂ ಓಕೆ, ಹೇಗಿದ್ದಾರೆ? ಅಯ್ಯೋ, ಇಂಥ ಸಂಬಂಧ ಸಿಕ್ಕಿದ್ರೆ ಬಿಡಲ್ಲ. ಎಷ್ಟೋ ಹೆಣ್ಣು ಮಕ್ಕಳು ವಿಶ್ವಾಸ ಬಿಟ್ಟು ಹೋಗುವಂತಾಗಿದೆ. ಈ ದಿನಗಳಲ್ಲಿ ನಾನು ಹೇಳುತ್ತೇನೆ, ಸೈಟ್ಗಳ ಮೇಲೆ ಸೈಟ್ಗಳವರು ತಗೊಳ್ಬೋದು, ದೊಡ್ಡ ದೊಡ್ಡ ಮನೆಗಳನ್ನು ಅವರು ಕಟ್ಟಬಹುದು, ಬೇಕಾದದ್ದೆಲ್ಲ ಮಾಡಬಹುದು. ಆದರೆ ಅವರ ಜೀವಿತದಲ್ಲಿ ಆತ್ಮರಕ್ಷಣೆಯನ್ನು ಕಳ್ಕೊಂಡ್ರೆ ಏನು ಪ್ರಯೋಜನ? ನೋಡಿ, ನಾನು ಹೇಳ್ತಾ ಇರುವುದು ಮಕ್ಕಳ ವಿಷಯದಲ್ಲಿ, ವಿದ್ಯಾಭ್ಯಾಸದ ವಿಷಯದಲ್ಲಿ, ಅವರ ಕೆರಿಯರ್ ವಿಷಯದಲ್ಲಿ, ಅವರ ಜೀವಿತದ ವಿಷಯದಲ್ಲಿ ನಾವು ತಪ್ಪಾದ ತೀರ್ಮಾನಗಳನ್ನು ಇವತ್ತು ತೆಗೆದುಕೊಂಡ್ರೆ ಮುಂದಿನ ದಿನಗಳಲ್ಲಿ ಅವರು ಪಶ್ಚಾತ್ತಾಪ ಪಡಬೇಕಾಗ್ತದೆ. ನಹೋಮಿ ಕೂಡ ಅದೇ ರೀತಿಯಲ್ಲಿ ತಪ್ಪಾದ ತೀರ್ಮಾನವನ್ನು ತೆಗೆದುಕೊಂಡಳು. ಆಮೇಲೆ ಹೇಳೋದು ಮಾತ್ರ ಏನು ಹೇಳ್ತಾಳೆ ನೋಡಿ, ರೂತಳ ಗ್ರಂಥ 1ನೇ ಅಧ್ಯಾಯ 20ನೇ ವಾಕ್ಯದಲ್ಲಿ, ಆಕೆಯು ಅವರಿಗೆ, ನನ್ನನ್ನು ನಹೋಮಿ ಎಂದು ಕರೆಯಬೇಡಿರಿ, ಸರ್ವಶಕ್ತನು ನನ್ನನ್ನು ಬಹಳವಾಗಿ ದುಃಖಪಡಿಸಿದ್ದಾನೆ, ಆದುದರಿಂದ ಮಾರಾ ಎಂದು ಕರೆಯಿರಿ ಅಂತ.
ಈಗ ದೇವರ ಈಕೆಯನ್ನು ಹೋಗು ಅಂತ ಹೇಳಿದರು. ಅಬ್ರಹಾಮನಿಗೆ ಹೇಳಿದಂಗೆ, ಅಬ್ರಹಾಮ, ನಿನ್ನ ದೇಶವನ್ನು ಸ್ವಂತ ಜನರನ್ನು ಬಂಧು ಬಳಗವನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೋಗು ಎಂದು ಹೇಳಿದ. ದೇವರು ಕಳುಹಿಸಿದರೆ ಆಶ್ಚರ್ಯಕರವಾಗಿ ನಡೆಸ್ತಾರೆ. ಆದರೆ ನಾವು ಮಾಡೋದೆಲ್ಲ ಮಾಡಿ ತಪ್ಪಾದ ತೀರ್ಮಾನಗಳನ್ನು ತೆಗೆಯೋದೆಲ್ಲ ತೆಗೆದುಕೊಂಡು ದೇವರು ನನಗೆ ಒಳ್ಳೇದು ಮಾಡಲಿಲ್ಲ, ದೇವರು ನನಗೆ Success ಕೊಡಲಿಲ್ಲ, ದೇವರು ನನಗೆ ವಿಕ್ಟರಿ ಕೊಡಲಿಲ್ಲ, ನನ್ನ ಜೀವಿತ ಹಿಂಗೆ ಮಾಡಿಬಿಟ್ಟ ದೇವರು. ತೀರ್ಮಾನ ಮಾಡಿದ್ಯಾರು? ತಪ್ಪಾದದನ್ನು ನೋಡಿದ್ಯಾರು? ನಹೋಮಿಗೆ ದೇವರು ಹೋಗು ಅಂತ ಹೇಳಿದ್ರ? ಈ ಬೇರೆ ಭಕ್ತರಿಗೆ ಹೇಳಿದಾಗೆ, ನೀನು ಹೋಗು, ನಾನಿದ್ದೀನಿ ನಿನ್ನ ಜೊತೆಯಲ್ಲಿ, ಯೆಹೋಶುವ ಭಯಪಡಬೇಡ, ಮೋಶೆ ಭಯಪಡಬೇಡ, ಅಬ್ರಹಾಮ ಭಯಪಡಬೇಡ, ನಾನಿದ್ದೀನಿ ಅಂತ ಅವರಿಗೆಲ್ಲ ಧೈರ್ಯ ಹೇಳಿದರು. ನೀನು ಹೋಗು, ನಾನಿದ್ದೀನಿ ಅಂತ ನಹೋಮಿಗೆ ಹೇಳಿದ್ರ? ಹೇಳಲಿಲ್ಲ. ಆಕೆನೇ ಏನು ಮಾಡಿಬಿಟ್ಲು? ಬುದ್ಧಿವಂತಳ್ತಾರ. ಕೆಲವು ಸಾರಿ ಹೆಂಗಸರ ತೀರ್ಮಾನ ಅದೇ ರೀತಿ ಇರ್ತದೆ. ದುಡುಕಿ ತೀರ್ಮಾನ ತೆಗೆದುಕೊಳ್ಳೋದು, ಬೇಗನೆ ಅಲ್ಲಿ ಮಾಡ್ಬೋದು, ಇಲ್ಲಿ ಮಾಡ್ಬೋದು, ಮನೆ ಚೇಂಜ್ ಮಾಡಿಬಿಡೋಣ, ಅಲ್ಲಿ ತೊಗೊಂಡ್ಬಿಡೋಣ, ಇದನ್ನು ತೊಗೊಂಡ್ಬಿಡೋಣ, ಕೊಂಡ್ಕೊಂಡ್ಬಿಡೋಣ, ಈ ರೀತಿಯಾಗಿ ದುರ್ಬುದ್ಧಿಯನ್ನು ಉಪಯೋಗಿಸುತ್ತಾಳೆ. ನಹೋಮಿ ದುರ್ಬುದ್ಧಿ, ದುಡುಕಿ ತೆಗೆದುಕೊಳ್ಳುವ ತೀರ್ಮಾನ, ದೇವರ ಚಿತ್ತದ ಮೇರೆಗೆ ಅಲ್ಲ, ದುಡುಕಿ ತೆಗೆದುಕೊಳ್ಳುವ ತೀರ್ಮಾನ. ಈಕೆ ದೇಶವನ್ನು ಬಿಟ್ಟು ಈಕೆ ಏನು ಮಾಡಿಬಿಟ್ಲು? ಹೋಗ್ಬಿಟ್ಲು. ಆದರೆ ಆಮೇಲೆ ಹೇಳ್ತಾ ಇದ್ದಾಳೆ, ಸರ್ವಶಕ್ತನು ನನ್ನನ್ನು ಬಹಳವಾಗಿ ದುಃಖಪಡಿಸಿದ್ದಾನೆ. ಏನಾಯಿತು? ಆ ದೇಶಕ್ಕೆ ಹೋದ ಮೇಲೆ ಗಂಡನು ಸತ್ತೋದ, ದೊಡ್ಡ ಮಗ ಸತ್ತೋದ, ಚಿಕ್ಕ ಮಗಳು ಸತ್ತೋದ್ಲು. ಹೋಗುವಾಗ ಗಂಡ, ಇಬ್ಬರು ಮಕ್ಕಳು, ಈಕೆ 4 ಜನ ಹೋದರು. ಈಗ ಒಬ್ಬಳೇ ಉಳಿದಿದ್ದಾಳೆ. ಅಂದರೆ ನಾನು ಹೇಳೋದು, ಇಲ್ಲಿಂದ ಹೋದವರು ಒಬ್ಬಳೇ ಉಳಿದಿದ್ದಾಳೆ. ಆನಂತರ ಮದುವೆ ಮಾಡಿಕೊಂಡ ಸೊಸೆಯರಿಬ್ಬರಿದ್ದರು. ಸರಿಮ್ಮ, ನನ್ನ ಜೀವನ ಹಿಂಗಾಗೋಯ್ತು, ನೀವಾದರೂ ಚೆನ್ನಾಗಿರ್ರಿ, ಹೋಗ್ರಿ, ಭವಿಷ್ಯ ನೋಡ್ಕೊ ಹೋಗ್ರಿ, ನಾನಂತೂ ದೇವರಿಂದ ಬಾಧಿತಳಾಗಿದ್ದೇನೆ, ನೀವಾದರೂ ಚೆನ್ನಾಗಿರಿ ಹೋಗ್ರಿ ಅಂತ ಕಳುಹಿಸಲಿಕ್ಕೆ ನೋಡಿದ್ಲು. ಆದರೆ ರೂತಳು ಹೋಗಲಿಲ್ಲ. ಈಗ ಹೇಳ್ತಾ ಇದ್ದಾಳೆ, ನನ್ನನ್ನು ಮಾರ ಎಂದು ಕರೀರಿ, ಭಾಗ್ಯವಂತಳಾಗಿ ಹೋದೆನು. ಹೋಗುವಾಗ ಭಾಗ್ಯವಂತಳಾಗಿ ಹೋದೆನು, ಯೆಹೋವನು ನನ್ನನ್ನು ಗತಿಹೀನಳನ್ನಾಗಿ ಬರಮಾಡಿದನು. ದೇವರ ಮೇಲೆ ಹಾಕಿಬಿಡ್ತಾ ಇದ್ದಾಳೆ. ದೇವರೇ ನನ್ನನ್ನು ಗತಿಹೀನಳಾಗಿ ಮಾಡಿಬಿಟ್ಟಿದ್ದಾನೆ. ಈಗ ನಮಗೆ ಬೈಬಲಲ್ಲಿ ಆಕೆ ಹೋಗಮ್ಮ ನೀನು ಅಂತ ಈ ದೇವರು ಹೇಳಿದ್ದಾನೆ ಅಂತ ನಾವು ನೋಡ್ತಾ ಇಲ್ಲ. ಆದರೆ ಆಕೆ ಹೇಳ್ತಾ ಇರುವಂಥ ಮಾತು, ನನ್ನನ್ನು ದೇವರು ಗತಿಹೀನಳನ್ನಾಗಿ ಬರಮಾಡಿದನು, ಯೆಹೋವನು ನನಗೆ ವಿರೋಧವಾಗಿ ಸಾಕ್ಷಿ ಹೇಳಿದ್ದಾನೆ, ಸರ್ವಶಕ್ತನು ನನ್ನನ್ನು ಬಾಧಿಸಿದ್ದಾನೆ, ಇದರಿಂದ ನೀವು ನನ್ನನ್ನು ನಹೋಮಿ ಎಂದು ಕರೆಯುವುದು ಹೇಗೆ ಅಂದಳು.
ತಪ್ಪಾದ ತೀರ್ಮಾನ ತೆಗೆದುಕೊಂಡಿದ್ದ ಈಕೆ ಹಾಕುವುದು ದೇವರ ಮೇಲೆ. ನೋಡಿದ್ರೆ ದೇವರು ಈಗ ಉದಾಹರಣೆಗೆ ಅದೇ ಸ್ಥಳದಲ್ಲಿ ಬೋವಜನಿದ್ದಾನೆ. ಬೋವಜನ ಕುಟುಂಬ ಹೋಗಲಿಲ್ಲ. ಆದರೆ ಬೋವಜನು ಹಿಂತಿರುಗಿ ಬರುವಾಗ ಒಂದು ಯಜಮಾನನಾಗಿದ್ದಾನೆ, ಬಹಳ ಆಸ್ತಿವಂತನಾಗಿದ್ದಾನೆ, ಯವನಸ್ಥನಾಗಿದ್ದಾನೆ. ಹೇಗೆ? ಅವರು ಕೂಡ ಅವರ ತಂದೆ ತಾಯಿಗಳು ಇವರ ಹಾಗೆ ಬಿಟ್ಟು ಹೋಗ್ಬಿಟ್ಟಿದ್ದಿದ್ರೆ ಇವತ್ತು ಇದ್ದ ದೇಶದಲ್ಲಿಯೇ ಆಸ್ತಿಪರನಾಗ್ತಾ ಇರಲಿಲ್ಲ. ನೋಡಿ, ವಿದೇಶಕ್ಕೆ ಹೋಗಬಾರ್ದು ಅಂತಲ್ಲ. ದೇವರ ಚಿತ್ತ ಏನು? ದೇವರು ಸರಿಯಾದ ರೀತಿಯಲ್ಲಿ ನಿಮ್ಮನ್ನು ನಡೆಸಿದರೆ ನೀವು ಹೋಗಬಹುದು. ಆದರೆ ಇಲ್ಲದಿದ್ದರೆ ನಮ್ಮ ಸ್ಥಳವನ್ನು ಬಿಟ್ಟು, ನಮ್ಮ ದೇವರನ್ನು ಬಿಟ್ಟು ನಾವು ಹೋಗಿ ಆಮೇಲೆ ದೇವರ ಮೇಲೆ ದೂಷಣೆ ಮಾಡಿ ನಾವೇ ವಸ್ತುಗಳನ್ನು ತಗೊಳ್ತೇವೆ, ವಾಹನಗಳನ್ನು ತಗೊಳ್ತೇವೆ, ಸ್ಥಳಗಳನ್ನು ತಗೊಳ್ತೇವೆ, ಮಾರ್ತೀವಿ, ಕೊಳ್ತೀವಿ. ದೇವರಿಗೆ ಏನು ಒಂಚೂರು ಪಾಲು ಕೊಡಲ್ಲ. ಅಂದರೆ ದೇವರೇ, ನೀನು ಇದಕ್ಕೆ ಉಪಕಾರ ಮಾಡಿದ್ದೀಯಪ್ಪ, ಈಗ ಇದರಿಂದ ಸೇವೆಗಾಗಿ ಏನಾದರೂ ನಾನು ಕೊಡ್ತೇನೆ, ಸಭೆಯ ಸೇವೆಗಾಗಿ, ಸುವಾರ್ತೆಗಾಗಿ, ಬಡವರಿಗಾಗಿ ಏನಾದರೂ ಸ್ವಲ್ಪ ಕೊಡ್ತೀನಪ್ಪ ಎನ್ನುವ ಮಾತಿದೆಯಾ? ಇಲ್ಲ. ಓ, ಇದು ಬಂತು ಇನ್ನೊಂದು ತಗೊಳ್ಳೋಣ, ಅದು ಬಂತು ಇನ್ನೊಂದು ಮಾಡೋಣ. ಲೋಕದಾಶೆಯಿಂದ ಬಿದ್ದು ಹೋಗಿ ಕೊನೆಗೆ ನೋಡುವಾಗ ಎಲ್ಲ ಕಡೆ ಎಲ್ಲೋ ಹಾಕಿದ್ದು ಸ್ಟಕ್ಕು, ಇಲ್ಲಿ ಹಾಕಿದ್ದು ಇಲ್ಲಿ ಸ್ಟಕ್ಕು, ಅಲ್ಲಿ ಹಾಕಿದ್ದು ಅಲ್ಲಿ ಸ್ಟಕ್ಕು, ಯಾವುದು ಹಿಂತಿರುಗಿ ಬರೋದಿಲ್ಲ. Dead investment. ನನ್ನ ಪ್ರಿಯ ದೇವಜನವೇ, ದೇವರು ಹೇಳುತ್ತಾ ಇದ್ದಾನೆ, ತಪ್ಪಾದ ತೀರ್ಮಾನವನ್ನು ತೆಗೆದುಕೊಳ್ಳಬೇಡ್ರಿ, ದೇವರ ಚಿತ್ತಕ್ಕೆ ವಿರುದ್ಧವಾದದ್ದನ್ನು ಮಾಡಬೇಡ್ರಿ. ಅದು ಎಷ್ಟೇ ಆಶೀರ್ವಾದಕರವಾಗಿ ಕಾಣಿಸಲಿ ಅದನ್ನು ಮಾಡಬೇಡ್ರಿ ಎಂದು ದೇವರು ಹೇಳುತ್ತಾ ಇದ್ದಾರೆ. ನನ್ನ ಪ್ರೀತಿಯ ಸಹೋದರಿ ಸಹೋದರರೇ, ಈ ವಾಕ್ಯವನ್ನು ಆಲಿಸುತ್ತಿರುವವರೇ, ಕರ್ತನು ನಿಮ್ಮೊಟ್ಟಿಗೆ ಮಾತನಾಡಲಿ. ನೀವುಗಳು ನಾನು ಕೂಡ ದೇವಾದಿ ದೇವನ ಪಾದ ಸನ್ನಿಧಿಗೆ ಒಪ್ಪಿಸಿ, ಅಪ್ಪ, ನಾನು ತಪ್ಪಾದ ತೀರ್ಮಾನ ತೆಗೆದುಕೊಳ್ಳಬಾರದು, ನಿನ್ನ ಚಿತ್ತವನ್ನು ಅಲ್ಲದೆ ಬೇರೇನೂ ನಾನು ಮಾಡಬಾರದು. ಇದನ್ನು ನಾವು ಮನಸ್ಸಿನಲ್ಲಿಟ್ಟುಕೊಳ್ಳೋಣ, ಪ್ರಾರ್ಥಿಸೋಣ. ಪರಮ ತಂದೆಯಾದ ದೇವರೇ, ಈ ದಿನ ಇಬ್ಬರು ವ್ಯಕ್ತಿಗಳನ್ನು ನಾವು ನೋಡಿದ್ದೇವಪ್ಪ, ಪೇತ್ರನ ಕುರಿತಾಗಿಯೂ ನಹೋಮಿಯ ಕುರಿತಾಗಿಯೂ. ದೇವರೇ, ಪೇತ್ರನು ನೀವು ಬೇಡ ಅಂದಾಗಲೂ ನಾನು ಬರ್ತೀನಿ, ನಾನು ಪ್ರಾಣ ಬೇಕಾದರೂ ಕೊಡ್ತೀನಿ ಅಂತ ಬಂದನು ಸ್ವಾಮಿ. ಆದರೆ ಕೊನೆಗೆ ನೋಡುವಾಗ ಅಳುವ ಸ್ಥಿತಿಗೆ ಬಂದನು. ನಹೋಮಿಯು ಕೂಡ ಭಾಗ್ಯವಂತಳಾಗಿ ಹೋದಳು, ಆದರೆ ಬಾಧಿಸಲ್ಪಟ್ಟವಳಾಗಿ ಬಂದಳು. ಈ ದಿನ ದೇವರೇ, ನಾವು ಬಾಧಿಸಲ್ಪಡುವುದಕ್ಕಾಗಿ ಇಷ್ಟ ಇಲ್ಲ, ದಿಢೀರ್ನೆ ಮೇಲಕ್ಕೆ ಬರಬೇಕು, ಆಶೀರ್ವಾದ ಹೊಂದಿಬಿಡಬೇಕು, ನಾನು ಮೇಲಾದ ಮಹತ್ತಾದ ಕಾರ್ಯಗಳನ್ನು ನೋಡಿಬಿಡಬೇಕು ಅಂತ ದಿಢೀರ್ನೆ ಮೇಲಕ್ಕೆ ಬರುವುದಕ್ಕೆ ನಾವು ನೋಡಲೇಬಾರದು ಯೇಸಪ್ಪ. ನಿನ್ನ ಸಮಯ, ನಿನ್ನ ಉದ್ದೇಶ, ಚಿತ್ತದ ಮೇರೆಗೆ ನಮ್ಮನ್ನು, ನಮ್ಮ ಮಕ್ಕಳನ್ನು, ಕುಟುಂಬಗಳನ್ನು, ಸೇವೆಗಳನ್ನು, ಸಂಬಂಧಗಳನ್ನು, ಸ್ನೇಹಿತರುಗಳನ್ನು ನೀನು ಆಶೀರ್ವದಿಸು ಕರ್ತನೆ. ನೀನು ಉನ್ನತಿಗೆ ತಂದರೆ ನಮಗೆ ಉನ್ನತಿಯು ಆಶೀರ್ವಾದ. ನೀವು ಕೈ ಬಿಟ್ಟರೆ ನಮಗೆ ಯಾವ ಆಶೀರ್ವಾದವೂ ಇಲ್ಲ ಕರ್ತನೆ. ಎಷ್ಟೋ ಜನರು ನಹೋಮಿಯಂತೆ, ಅಪ್ಪ ನಹೋಮಿ ಮಾರಾಳಂತೆ ಮಾರ್ಪಟ್ಟಿದ್ದಾರಪ್ಪ. ದಯಮಾಡಿ ಮಾರಾಳಂತಿರುವ ನಮ್ಮ ಜೀವಿತಗಳನ್ನು ಮಾರ್ಪಡಿಸಿ ನಹೋಮಿಯಂತೆ ಮಾಡಪ್ಪ, ಆಶೀರ್ವಾದವಾಗಿ ಮಾರ್ಪಡಿಸು. ನಮ್ಮ ದುರ್ಬುದ್ಧಿಯಿಂದ, ಸ್ವಬುದ್ಧಿಯಿಂದ ನಾವು ತೆಗೆದುಕೊಂಡ ತಪ್ಪು ತೀರ್ಮಾನಗಳಿಂದ ದೇವರೇ ನಹೋಮಿಯಂತೆ, ಅಪ್ಪ ನಹೋಮಿಯಂತೆ ನಷ್ಟವಾಗಿದ್ದೇವೆ. ದಯಮಾಡಿ ನಮ್ಮನ್ನು ಆಶೀರ್ವದಿಸು ದೇವರೇ. ಕೆಟ್ಟು ಹೋಗಿರುವುದನ್ನು ಸರಿಪಡಿಸಿದ ರೂತಳಂತೆ ನಾವು ಇರುವುದಕ್ಕೆ ಸಹಾಯ ಮಾಡಿರಿ. ಯಾವುದೇ ಸೊಸೆ ಆಗಲಿ, ಅತ್ತೆ ಆಗಲಿ, ಅಳಿಯಾಗಲಿ, ಮಗನಾಗಲಿ, ಸಹೋದರನಾಗಲಿ, ಸಹೋದರಿಯಾಗಲಿ, ನಾವು ಯಾರೇ ಆಗಿರಲಿ, ಇನ್ನೊಬ್ಬರ ಜೀವಿತಕ್ಕೆ ಆಶೀರ್ವಾದವಾಗಿರುವಂತೆ ನೀನು ಕೃಪೆಯನ್ನು ತೋರಿಸು. ಖಂಡಿತ ಈ ನಮ್ಮ ಪ್ರಾರ್ಥನೆಯನ್ನು ಕೇಳಿ ಸದುತ್ತರವನ್ನು ಕೊಡುತ್ತೀರೆಂದು, ಉನ್ನತವಾದ ಪರಲೋಕದ ಶ್ರೇಷ್ಠ ಆಶೀರ್ವಾದಗಳನ್ನು ತುಂಬಿಸಿಕೊಡುತ್ತೀರೆಂದು ನಂಬುತ್ತಾ ಇದ್ದೇವೆ. ಈ ದಿನ ಆರೋಗ್ಯಕ್ಕಾಗಿಯೂ ಸಮಾಧಾನಕ್ಕಾಗಿಯೂ ಸಂತೈಸುವಿಕೆಗಾಗಿಯೂ ಆಶೀರ್ವಾದಗಳಿಗಾಗಿ ಎದುರು ನೋಡುತ್ತಿರುವಂಥ ಎಲ್ಲ ದೇವಭಕ್ತರನ್ನು, ಇವರ ಕುಟುಂಬವನ್ನು ಬೆಂಕಿ ಬೇಲೆ ಹಾಕಿ ಕಾಪಾಡು, ಎಲ್ಲ ವಿಷಯದಲ್ಲಿ ಸಹಾಯ ಮಾಡುತ್ತೀರೆಂದು ನಂಬುತ್ತಾ ನಮ್ಮ ರಕ್ಷಕನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.